ಗೋಶಾಲೆ ಮುಚ್ಚದಂತೆ ಆದೇಶ ಮಾಡಿರುವ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಗೋಶಾಲೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, chitradurga ಜಿಲ್ಲಾ ರೈತ ಸಂಘ ಹಾಗೂ ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ಇದನ್ನ ಮುಚ್ಚಿರಿ ಅಂತ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ತಹಸೀಲ್ದಾರು ಆದೇಶ ಮಾಡಿದ್ದಾರೆ. ಈ ಗೋಶಾಲೆಯನ್ನು ಏನು ಅಲ್ಪ ಸ್ವಲ್ಪ ಒಂದೇ ಕಡೆ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಮಳೆ ಬಂದೈತೆ. ಸಂಪೂರ್ಣವಾಗಿ ಇನ್ನು ತಾಲೂಕಿನಾದ್ಯಂತ ಮತ್ತು molakalmuru ಕ್ಷೇತ್ರಾದ್ಯಂತ ಮಳೆ ಇನ್ನೂ ಕಡಿಮೆ ಆಗಿರೋದ್ರಿಂದ ಮು ಗೋಶಾಲೆಯನ್ನು ಮುಂದುವರಿಸಬೇಕಂತ ಹೇಳ್ತಾ ಜಿಲ್ಲಾಧಿಕಾರಿಗಳಿಗೆ ನಾವು ತಹಸೀಲ್ದಾರ್ ಮುಖಾಂತರ ಈ ಮನವಿ ಕೊಡ್ತಾ ಇದ್ವಿ. ಏನು ಇವತ್ತು ಹಳ್ಳಿಗಳಲ್ಲಿ ಜಾನುವಾರುಗಳು ಕುರಿ, ಮೇಕೆ, ದನ ಕಟ್ಕೊಂಡಿದ್ದಾರೆ ಬಡವರಿಗೆ, ಅವ್ರಿಗೆ ಪಾಪ ಹುಲ್ಲಿಲ್ಲ ಅದಂತ ಅದಕ್ಕೋಸ್ಕರ ಸರ್ಕಾರ ಆದೇಶ ಮಾಡೈತೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೇನೋ ಆದೇಶ ಮಾಡಿದಾರಂತೆ, ಎಲ್ಲ ಗೋಶಾಲೆಯನ್ನು ಮುಚ್ಚಿ ಸಂಪೂರ್ಣವಾಗಿ ಮಳೆ ಬಂತಂತೇಳಿ. ಅದಕ್ಕೋಸ್ಕರ ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒಂದು ಪ್ರತಿಭಟನೆ ಮುಖಾಂತರ ಇವತ್ತು ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತಾ ಇದ್ವಿ. ಈ ಗೋಶಾಲೆಯನ್ನು ಸುಮಾರು ಇನ್ನೂ ಎರಡು ಮೂರು ತಿಂಗಳು ಸಂಪೂರ್ಣ ಮಳೆ ತಾಲೂಕಿನಾದ್ಯಂತ ಬೀಳೋವರೆಗೂ ಸಂಪೂರ್ಣವಾಗಿ ಇನ್ನೂ ಮುಂದುವರಿಸಬೇಕು. ಕಡಿಮೆ ಮಳೆ ಬಿದ್ದಿರೋದ್ರಿಂದ ತ್ವರಿತವಾಗಿ ರೈತರಿಗೆ ಅನುಕೂಲವಾಗುವಂತೆ ರಸಗೊಬ್ಬರ, ಬಿತ್ತನೆ ಬೀಜ ಮತ್ತು ಕಡಿಮೆ ದರದಲ್ಲಿ ಬಿತ್ತನೆ ಬೀಜವನ್ನು ರೈತರಿಗೆ ಕೊಡಬೇಕು. ಸರ್ಕಾರ ಸಬ್ಸಿಡಿ ದರದಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಕೊಡಬಾರ್ದು ಅಂತ ಹೇಳ್ತಾ ನಾವು ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದೀವಿ.
ಗೋಶಾಲೆಗಳು ಇನ್ನು ಒಂದು ತಿಂಗಳಾದರೂ ಮುಂದುವರಿಸಬೇಕೆಂದು ತಮ್ಮಲ್ಲಿ
ಮೂರು ತಿಂಗಳಿಂದ ನಾಲ್ಕು ತಿಂಗಳು.
ಮೂರರಿಂದ ನಾಲ್ಕು ತಿಂಗಳು ಮುಂದುವರಿಸಬೇಕೆಂದು ನಮ್ಮ ಮಳೆ ಸಂಪೂರ್ಣವಾಗಿ ಮಳೆ ಬರುವವರೆಗೂ, ಹುಲ್ಲಾಗೋವರೆಗೂ, ಮಳೆ ಬಂದೇಟ್ಗೆ ಹುಲ್ಲಾಗಲ್ಲ. ಮಳೆ ಬಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಹುಲ್ಲಾಗೋದು. ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಗೋಶಾಲೆಯನ್ನು ಮುಂದುವರಿಸಬೇಕೆಂದು ತಮ್ಮಲ್ಲಿ ತಹಸೀಲ್ದಾರ್ ದಂಡಾಧಿಕಾರಿಗಳಿಗೆ ನಮ್ಮ ರೈತ ಸಂಘದ ಪರವಾಗಿ ಹಾಗೂ ಎಲ್ಲ ರೈತರ ಪರವಾಗಿ, ನಮ್ಮ ತಾಲೂಕು ಪರವಾಗಿ, ತಾಲೂಕು ಮಟ್ಟದ ದಂಡಾಧಿಕಾರಿಗಳಿಗೆ ನಮ್ಮ ಒಂದು ಮನವಿಯನ್ನು ಕೊಡ್ತೀವಿ.
ಅಲ್ಲಿ ಇಲ್ಲಿ ಮಳೆ ಬಿದ್ದಿದೆ. ಆದರೆ ಕೆಲವೊಂದು ಏರಿಯಾದಲ್ಲಿ ಕೇವಲ ಒಂದು ಅರ್ಧ ಆ, ಭಾಗದಲ್ಲಿ ಮಳೆ ಆದರೆ ಇನ್ನೂ ಅರ್ಧ ಭಾಗದಲ್ಲಿ ಮಳೆನೇ ಆಗಿಲ್ಲ. ಇದರಿಂದ ರೈತರಿಗೆ ಬಹಳ ಒಂದು ಆ, ಆ, ಅಳಿವುಳಿವಿನ ಒಂದು ಪ್ರಶ್ನೆ ಆಗಿ ಹೋಗಿದೆ. ಆದರೆ ಈಗ ಜಾನುವಾರು ಕಟ್ಕೊಂಡಿರ್ತಕ್ಕಂಥ ರೈತರಿಗೆ ಬಹಳ ತೊಂದರೆ ಆಗಿದೆ. ಇವಾಗ ಮುಂದೆ ಜ- ಈ ಗೋಶಾಲೆ ನಿರಂತರವಾಗಿ ನಡೆದ್ರೆ ಸ್ವಲ್ಪ ಜಾನುವಾರುಗಳು ಬದುಕ್ತವ ಎಂಬ ನಂಬಿಕೆ ನಮಗಿದೆ. ಅದ್ರ ಜೊತೆಗೆ ನಮ್ಮ ಅಲ್ಲಿ ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು ಸಾ ಎಂಟರಿಂದ ಒಂಬೈನೂರು ಜ ಜಾನುವಾರುಗಳು ದೇವರಿಗೆ ಸಂಬಂಧಪಟ್ಟಂತವು ಇದಾವೆ. ಒಂದು ಸಾವಿರದ ಐನೂರು ಜಾನುವಾರುಗಳು ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಕಲಿತಿದ್ದಾವೆ. ಅವಕ್ಕೆ ನಿರಂತರವಾಗಿ ಮೇವು ನೀರಿನ ಕೊರತೆ ಜಾಸ್ತಿ ಆಗಿದೆ.
ಬೇರೆ ತಾಲೂಕಿನಾಗೂ ಸೇಮ್ ಹಂಗೆ ಮಾಡ್ತಾ ಇದಾರೆ. ಅವ್ನು ಮಳೆ ಬಿತ್ತು ಮತ್ತು ಮೇವೆಲ್ಲ ಕಮ್ಮಿ
ಮಳೆ ಬಿದ್ದೇಟು.
ತಡಿ ತಡ, ಆಮೇಲೆ ಹೇಳೋಣ.
ದನ ಕರುಗಳು ಬರೋದು ಕಮ್ಮಿ ಆಗಿದಾವ. ಮತ್ತ್ ಹಂಗೆ ಇನ್ನೂ ರೈತರು ಕಮ್ಮಿ ಆದ್ರೆ ಕ್ಲೋಸ್ ಮಾಡ್ತೀವಿ. ಇಲ್ಲ ಅಂದ್ರೆ ಈಗ ತಮ್ದೇನು ಹೇಳಿದ್ರಲ್ಲ, ರೈತ ರೈತರದ್ದು ಏನೈತೆ ನೋಡ್ಕೊಂಡು, ಅಕಸ್ಮಾತ್ ಮಳೆ ಬಿದ್ದಿಲ್ಲ ಅಂದ್ರೆ ಅದನ್ನು ನೋಡ್ಕೊಂಡು ನಿಮಗೆ ಅನುಕೂಲ ಏನ್ ಮಾಡಕ್ ಸಾಧ್ಯತೆ ಅದನ್ನ
ಈಗ ಸರ್, ತಾಲೂಕಿನಾದ್ಯಂತ ನಮ್ಮ ಕ್ಷೇತ್ರಾದ್ಯಂತ ಒಂದ್ ಕಡೆ ಬರೋದು, ಒಂದ್ ಕಡೆ ಚೆನ್ನಾಗಿ ಬಂದೈತೆ, ಇಲ್ಲ ಅಂತಲ್ಲ.
ಮಾಡಿ ಸರ್.
ಮಳೆ ಮುಂದಕ್ಕೆ ವಾಡಿಕೆಯಿಂದ ಮುಂಚೆಗೆ ಬಂದೈತೆ, ಇದಕ್ಕೆ ಇನ್ನು ಆಗ್ಬೇಕು.
ಅಲ್ಲ, ಇದಿಷ್ಟ ಸಾಲದು.
ಇನ್ನು ಈಗ ಚಗಿರ್ತೈತೆ.
ಹ್ಮ್ ಆಗ್ಲಿ ಕರೆಕ್ಟ್ ಐತೆ.
ದನ ಕರು ಮತ್ತೆ ಕುರಿ ಮೇಕೆಗಳಿಗೆ ಆಗಲ್ಲ.
ಆಗ್ಲಿ.
ಅದರಿಂದ ಒಂದ್ ಎರಡು ದಿವಸ ಹಂಗೆ ಮುಂದುವರ್ಸಿ ಕುಡಿಯೋ ನೀರಿನ ಒಂದ್ ಸ್ವಲ್ಪ ಅಲ್ಲ ಅಲ್ಲ ಅದರಿಂದ ಈಗ ಸ್ವಲ್ಪ ಕುಡಿಯೋ ನೀರಿಂದು.
ಮಾಡೋಣ.